ಶ್ರೀಗಂಧ ಸಾಂಸ್ಕೃತಿಕ ಸಂಸ್ಥೆಯ ಶ್ರೀ ಶನೈಶ್ವರ ಸ್ವಾಮಿ ದೇವಸ್ಥಾನ ಸಮಿತಿ ಟ್ರಸ್ಟ್ ಭಜನಾ ಪರಿಷತ್ ಶಿವಮೊಗ್ಗ ನಗರದ ಎಲ್ಲ ಭಜನಾ ಮಂಡಳಿಗಳ ಒಕ್ಕೂಟದ ಸಹಕಾರದೊಂದಿಗೆ ಸೆಪ್ಟೆಂಬರ್ ಇಪ್ಪತ್ತೇಳು, ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತರಂದು ಪ್ರತಿದಿನ ಸಂಜೆ ಆರಕ್ಕೆ ಶುಭಮಂಗಳ ಸಮುದ ಸಮುದಾಯ ಭವನದಲ್ಲಿ ಭಗವದ್ಗೀತೆಯ ವಿಶ್ವರೂಪ ದರ್ಶನ, ದಿವ್ಯ ಸತ್ಸಂಗ, ಪ್ರವಚನ ಹಾಗೂ ಸಾಮೂಹಿಕ ಧ್ಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಭಜನಾ ಪರಿಷತ್ ಕಾರ್ಯದರ್ಶಿ ಶಬರೀಶ್ ಕಣ್ಣನ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೆಂಗಳೂರಿನ ಶ್ರೀಧರ ಶ್ರೀಗುಡ್ಡ ಹಾಗೂ ಆತ್ಮ ಸಂಶೋಧನಾ ಕೇಂದ್ರದ ಸಂಸ್ಥಾಪಕರು ಆಧ್ಯಾತ್ಮ ಚಿಂತಕರಾದ ಪೂಜ್ಯ ಗುರುಮಾತಾ ಅಮ್ಮ ಅವರು ಗೀತಾ ಸೂಕ್ಷ್ಮ ದರ್ಶನ, ನಿತ್ಯ ಜೀವನದಲ್ಲಿ ಗೀತಾನುಷ್ಠಾನದ ಬಗ್ಗೆ ಪ್ರವಚನ ನೀಡಲಿದ್ದಾರೆ ಎಂದರು. ಇನ್ನು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಬೆಂಗಳೂರಿನ ಕೆಂಗೇರಿ ಸಮೀಪ ಆರಂಭವಾದ ಅಮ್ಮನವರ ಆತ್ಮ ಸಂಶೋಧನಾ ಕೇಂದ್ರವಾದ ಶ್ರೀಧರ ಶ್ರೀಗುಡ್ಡವು ಇದುವರೆಗೂ ಸಹಸ್ರಾರು ಭಕ್ತಾದಿಗಳಿಗೆ ಯೋಗಾಭ್ಯಾಸ, ಪ್ರಾಣಾಯಾಮ ಹಾಗೂ ಧ್ಯಾನ ಶಿಬಿರ ನಡೆಸಿಕೊಂಡು ಬರಲಾಗ್ತಾ ಇದ್ದು, ಇದೊಂದು ಶಕ್ತಿಪೀಠವಾಗಿ ಮಾರ್ಪಟ್ಟಿದೆ. ಈ ಕೇಂದ್ರವು ಕೇವಲ ಭಾರತಕ್ಕೆ ಸೀಮಿತವಾಗಿರದೆ ವಿವಿಧ ದೇಶಗಳಲ್ಲಿ ಕೇಂದ್ರಗಳನ್ನು ಹೊಂದಿದೆ. ಅಲ್ಲಿಯೂ ಕೂಡ ಅನೇಕ ಧ್ಯಾನ ಶಿಬಿರ, ಪ್ರವಚನ ಮಾಲಿಕೆ ಮತ್ತು ಉಪನ್ಯಾಸಗಳನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ ಎಂದರು.
ಭವನದಲ್ಲಿ ಮೂರು ದಿವಸಗಳ ಭಗವದ್ಗೀತೆಯ ವಿಶ್ವರೂಪ ದರ್ಶನ ಎಂಬ ಶೀರ್ಷಿಕೆಯಡಿಯಲ್ಲಿ ದಿವ್ಯ ಸತ್ಸಂಗ, ಪ್ರವಚನ, ಸಾಮೂಹಿಕ ಧ್ಯಾನಕ್ಕೆ ನಾಡಿನ ಅನೇಕ ವಿದ್ವಾಂಸರುಗಳನ್ನ, ನಾಡಿನ ಅನೇಕ ಪ್ರವಚನಕಾರರನ್ನ, ಮಠಾಧಿಪತಿಗಳನ್ನ, ಹೀಗೆ ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಇಡೀ ಶಿವಮೊಗ್ಗ ಮಾತ್ರವಲ್ಲದೆ ಇಡೀ ರಾಜ್ಯದಲ್ಲಿಯೇ ಕೂಡ ಶ್ರೀಗಂಧ ಸಂಸ್ಥೆ ಒಂದು ಹೆಸರುವಾಸಿಯಾಗಿದೆ. ಅದರ ಗೌರವಾಧ್ಯಕ್ಷರಾಗಿ ಪ್ರಾತಸ್ಮರಣೀಯರು ಪೂಜ್ಯರು ಆಗಿದ್ದಂಥ ಪೇಜಾವರ ಶ್ರೀಗಳು ಆ ಸಂಸ್ಥೆಯ ಗೌರವಾಧ್ಯಕ್ಷರಾಗಿ ಮಾರ್ಗದರ್ಶನ ಮಾಡಿದಂತ ಮಾಡಿದಂತೂ ಅತ್ಯಂತ ಸ್ಮರಣೀಯ. ಹೀಗೆ ಮುಂದುವರೆದು ಈಗ ಈ ಸೆಪ್ಟೆಂಬರ್ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಈ ಮೂರು ದಿವಸಗಳ ಒಂದು ಕಾರ್ಯಕ್ರಮದ ವಿಶೇಷತೆ,
ಹ್ಞೂ ಎಲ್ಲಿದ್ದಾನೆ? ಬರ್ತಾರೆ ಬಿಡಿ.
ಇತ್ತೀಚೆಗೆ ಶಿವಮೊಗ್ಗ ನಗರದಲ್ಲಿ ಶುಭಮಂಗಳದಲ್ಲಿಯೇ ಭಜನಾ ಪರಿಷತ್ತಿನ ಒಂದು ಆಶ್ರಯದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ನಾವು ಸಾಮೂಹಿಕ ಕುಂಕುಮಾರ್ಚನೆಯನ್ನ ಏರ್ಪಡಿಸಿದ್ವಿ. ಆ ಕುಂಕುಮಾರ್ಚನೆಯ ದಿವ್ಯ ಸಾನ್ನಿಧ್ಯವನ್ನ ಬೆಂಗಳೂರಿನ ಶ್ರೀಧರ ಶ್ರೀಗುಡ್ಡ ಅಂತ, ಶ್ರೀಧರ ಶ್ರೀಗುಡ್ಡ ಅದರ ಸಂಸ್ಥಾಪಕರು ಮತ್ತು ಆತ್ಮ ಸಂಶೋಧನಾ ಕೇಂದ್ರ ಅಂತ ಹೇಳಿ ಅದನ್ನ ಪ್ರಾರಂಭ ಮಾಡಿದಂಥವ್ರು ಪೂಜ್ಯ ಗುರುಮಾತಾ ಅಮ್ಮನವರು ಅಂತ ಹೇಳಿ. ಈ ಫೇಸ್ಬುಕ್ ಮೂಲಕ, ಯೂಟ್ಯೂಬ್ ಮೂಲಕ ಇವತ್ತು ಸಹಸ್ರಾರು ಜನರಿಗೆ ದೇಶ ವಿದೇಶಗಳಲ್ಲಿಯೂ ಕೂಡ ಪೂಜ್ಯ ಮಾತಾಜಿಯವರ, ಅಮ್ಮನವರ ಭಕ್ತಾದಿಗಳಿದ್ದಾರೆ. ಸೊ ಅವರು ಆ ಕಾರ್ಯಕ್ರಮಕ್ಕೆ ಬಂದಿದ್ರು. ಅವತ್ತು ಸನ್ಮಾನ್ಯ ಈಶ್ವರಪ್ಪನವರು ಮತ್ತು ಅವರ ಇಡೀ ಕುಟುಂಬದವರು ಆ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗುರುಮಾತಾ ಅಮ್ಮ ಅವರ ಒಂದು ಆಶೀರ್ವಾದವನ್ನ ಪಡೆದಿದ್ರು. ಆ ಕಾರ್ಯಕ್ರಮದಿಂದ ಪ್ರಭಾವಿತರಾದ ನಮ್ಮ ಸನ್ಮಾನ್ಯ ಕೆ ಎಸ್ ಈಶ್ವರಪ್ಪನವರು ಎಲ್ಲ ಮಾತೆಯರ ಸಮಕ್ಷಮದಲ್ಲಿ ಅವತ್ತೇ ಅಮ್ಮನವರಲ್ಲಿ ಪ್ರಾರ್ಥನೆ ಮಾಡಿದ್ರು. ಮುಂದಿನ ದಿನಗಳಲ್ಲಿ ಒಂದು ಮೂರು ದಿವಸಗಳ ಕಾಲ ನಮ್ಮ ಶಿವಮೊಗ್ಗ ನಗರದಲ್ಲಿ ಇದ್ದು ನೀವು ಸಮಸ್ತ ಭಕ್ತಾದಿಗಳಿಗೆ, ಮಾತೆಯರಿಗೆ, ಯುವ ಸಮುದಾಯಕ್ಕೆ ನಮ್ಮ ಈ ಜೀವನದಲ್ಲಿ ನಾವು ಆಧ್ಯಾತ್ಮಿಕವಾಗಿ ನಮ್ಮ ಬೆಳವಣಿಗೆ ಆಗ್ಲಿಕ್ಕೆ ನಿಮ್ಮ ಮಾರ್ಗದರ್ಶನ ಬೇಕು ಅಂತ ಕೇಳ್ಕೊಂಡಿದ್ದು. ಅದೇ ರೀತಿಯಾಗಿ ಇತ್ತೀಚೆಗೆ ಕೂಡ ನಾವೆಲ್ಲ ಈಶ್ವರಪ್ಪನವರ ಅಧ್ಯಕ್ಷತೆಯಲ್ಲಿ ಒಂದು ಮೂವತ್ತೈದು ಜನ ಪ್ರತ್ಯಕ್ಷವಾಗಿ ಬೆಂಗಳೂರು ಕೆಂಗೇರಿಯಲ್ಲಿರುವಂತಹ ಶ್ರೀಧರ ಶ್ರೀಗುಡ್ಡ ಆಶ್ರಮಕ್ಕೆ ಭೇಟಿಯನ್ನು ಮಾಡಿದ್ವಿ. ಭೇಟಿ ಮಾಡಿದಂತ ಒಂದು ಸಂದರ್ಭದಲ್ಲಿ ಮಾನ್ಯ ಈಶ್ವರಪ್ಪನವರು ಬಹಳ ಒಂದು ಅಚ್ಚರಿಯನ್ನು ವ್ಯಕ್ತಪಡಿಸಿದ್ರು. ಪೂಜ್ಯ ಗುರುಮಾತಾ ಅಮ್ಮ ಅವರು ಕಳೆದ ಮೂವತ್ತೈದು ವರ್ಷಗಳಿಂದ ಈ ಆಧ್ಯಾತ್ಮಿಕ ಮಾರ್ಗದಲ್ಲಿ ಒಂದು ಇತಿಹಾಸವನ್ನೇ ಅಲ್ಲಿ ಸೃಷ್ಟಿ ಮಾಡಿದ್ದಾರೆ. ಅವರು ಸ್ವಂತವಾಗಿದ್ದಂಥ ಒಂದು ಐದು ಎಕರೆ ಜಾಗ, ಸರ್ಕಾರದಿಂದ ಅವರಿಗೆ ಲೀಸ್ ಪೀರಿಯಡ್ ಅಲ್ಲಿ ಸಿಕ್ಕಿದಂಥ ಒಂದಷ್ಟು ಜಾಗವನ್ನ ಆ ಕಳೆದ ಮೂವತ್ತೈದು ವರ್ಷಗಳಿಂದ ಅವರು ತಮ್ಮ ಅನುಷ್ಠಾನ ಬಲದಿಂದ, ತಪಸ್ಸಿನ ಬಲದಿಂದ, ಸತ್ಸಂಗದ ಬಲದಿಂದ ಒಂದು ಆಶ್ರಮವನ್ನ ಬೆಂಗಳೂರು ನಗರದ ಅಂತ ಒಂದು ಸಿಟಿ ಭಾಗದಲ್ಲಿ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳೆಸಿರುವಂತದ್ದು ಈಶ್ವರಪ್ಪನವರಿಗೆ ಬಹಳ ಸಂತೋಷ ಆಯ್ತು. ವೇದ ಸಂರಕ್ಷಣೆಯನ್ನು ಮಾಡ್ತಾ ಇದ್ದಾರೆ, ನಿತ್ಯ ಸತ್ಸಂಗ, ನಿತ್ಯ ಧ್ಯಾನ, ಯೋಗಾಭ್ಯಾಸ, ಮಕ್ಕಳಿಗೆ ಸಂಸ್ಕಾರ ಮತ್ತು ವಿಶೇಷವಾಗಿ ತಾಯಂದಿರಿಗೆ ನಮ್ಮ ಎಲ್ಲ ಬಳಗದ ಪರವಾಗಿ ನಾವು ನಿಮ್ಮಲ್ಲಿ ಪ್ರಾರ್ಥನೆ ಮಾಡೋದು, ನೀವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸುಕುಟುಂಬ.